ಮನುಷ್ಯನಿಗೆ ಪ್ರಕೃತಿ ನೋಡಿ ಹುಚ್ಚಿಡಿಯುತ್ತೆ ಅಂತ ಕೇಳಿದ್ದೆ, ಇವತ್ತು ನಾನು ಅದನ್ನೇ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ನಾವಾಡುವ ನುಡಿಯೇ ಕನ್ನಡ ನುಡಿ, ಸಿರಿಗನ್ನಡ ನುಡಿ, ನಾವಿರುವ ತಾಣವೇ ಚಂದದ ಗುಡಿ, ಅಂದದ ಗುಡಿ ಶ್ರೀಗಂಧದ ಗುಡಿ.
ನಾವಿಕನಿಲ್ಲದ ದೋಣಿಯಿದು ಒಂಟಿ ಸಾಗುವ ಯಾತನೆಯು.
ಯಾರು ಇಲ್ಲ ಅಂದ್ರೂ ಹಾಡು ಹೇಳ್ತಿರ್ಲಿಲ್ಲ. ಈ ಪ್ರಕೃತಿ ನೋಡ್ಬಿಟ್ಟು ಹುಚ್ಚೆದ್ದು ಹಾಡು ಹೇಳ್ತಾ ಇದೀವಿ ನಾವಂತೂ. ಈ ರಾಜ್ಯದಲ್ಲಿ ಈ ಮಣ್ಣಲ್ಲಿ ಹುಟ್ಟಕ್ ಪುಣ್ಯ ಮಾಡಿದ್ವಿ ನಾವು.
ಸೊ ಬ್ಯಾಕ್ಗ್ರೌಂಡಲ್ಲಿ ನೋಡಿ ಒಂದು ಸಖತ್ ಗಲ್ಲಿ ರೀತಿ ಇತ್ತು, ಅದ್ರಲ್ಲಿ ಪಾಸ್ ಮಾಡ್ಕೊಬಂದು ಇವಾಗ ಈ ರೀತಿ ಐತೆ.
ನೆಕ್ಸ್ಟ್ ಟೈಮ್ ಉಡುಪಿ ಕುಂದಾಪುರ ಬಂದಾಗ ಈ ಜಾಗಕ್ಕೆ ಬರ್ದೆ ಮಾತ್ರ ಯಾವುದೇ ಕಾರಣಕ್ಕೂ ಹೋಗ್ ಹೋಗ್ಬಿಡಿ. ಆ ತರದ ಒಂದು ಅಡ್ವೆಂಚರ್ ಜಾಗ ಮತ್ತೆ ಸಖತ್ ಬ್ಯೂಟಿಫುಲ್ ಆಗಿರೋ ಜಾಗ. ಉಡುಪಿಯ ಸಾಲಿಗ್ರಾಮದ ಹತ್ರ ಮ್ಯಾಂಗ್ರೋವ್ ಫಾರೆಸ್ಟ್ ಅಲ್ಲಿ ಕಯಾಕಿಂಗು ಮತ್ತೆ ಬೋಟಿಂಗ್ ವ್ಯವಸ್ಥೆ ಇದೆ. ಸದ್ಯಕ್ಕೆ ನಾನು ಮತ್ತೆ ನನ್ನ ಸ್ನೇಹಿತರು ಇಲ್ಲಿ ಕಯಾಕಿಂಗ್ ಮಾಡಕ್ ಹೊರಟಿದೀವಿ. ಸೊ ನಮ್ಗಂತೂ ಈಜ್ ಬರಲ್ಲ, ಲೈಫ್ ಜಾಕೆಟ್ಗಳೈತೆ, ಹಾಕೊಂಡು ಏನೇನೆಲ್ಲ ಸಂಭವ ಮಾಡ್ತೀನಿ ಅಂತ ನೋಡೋ ಬನ್ನಿ. ಸೊ ಅದಕ್ಕಿಂತ ಮುಂಚೆ ಕಯಾಕಿಂಗ್ ಮಾಡಕ್ಕೆ ಯಾವ ಬೋಟ್ಗಳಿದೆ, ಯಾರ್ಯಾರೆಲ್ಲ ಬಂದು ಇಲ್ಲಿ ಕಯಾಕಿಂಗ್ ಮಾಡ್ಬೋದು ಅಂತ ಒಂದಷ್ಟು ಇನ್ಫಾರ್ಮೇಶನ್ ತಗೊಬಿಡವ.
ಹುಟ್ಟು ಹಾಂ, ನಾವೇ ರಾವ್ ಮಾಡೋದು ಗೈಡ್ ಜೊತೆ.
ನಾವು ನೀವೇ ರೋ ಮಾಡೋದು, ಗೈಡ್ ಇರ್ತಾರೆ, ಗೈಡ್ ಜೊತೆ ಹೋದ್ರೆ ಅಂದ್ರೆ ಗೈಡ್ ಗೈಡ್ ಇನ್ನೊಂದು ಬೋಟಲ್ಲಿ ಇರ್ತಾರೆ, ಅದ್ರಲ್ಲಿ ಹೋಗ್ಬೋದು.
ಹಾಂ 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 ಓಕೆ ಓಕೆ
ಬೇಕಾದ್ರೆ ಗೈಡ್ ಕೆಲವರು ಇಂಟ್ರೆಸ್ಟ್ ಗೈಡ್ ಜೊತೆ ಬೇಕಾದ್ರೆ ಕಳಿಸ್ಬೋದು.
ಕೊಡ್ತೀರಾ. ಓಕೆ ಓಕೆ ಇದು ಇಬ್ಬರು ಹೋಗೋದು, ಒಬ್ರು ಹೋಗೋದು ಇದೆಯಾ?
ಹೌದು, ಒಬ್ಬರು ಅಲ್ಲಿ ಇದೆ ಒಂದು,
ಯಾವುದು ಇದು ಒಬ್ಬರಾ?
ಅಲ್ಲಿ ಇದೆ ನೋಡಿ, ಅದು ಸಿ ಅದೆಲ್ಲ ಒಬ್ರೊಬ್ರು, ಇದೆಲ್ಲ ಸಿಂಗಲ್, ಇದು ಸಿಂಗಲ್, ಇದೆಲ್ಲ ಹೌದು
ಒಬ್ರು ಹೋಗೋದು ಇದು. ಓಕೆ, ಇದು ಸಿಂಗಲ್ಲು, ಅದು ಸಿಂಗಲ್ಲ. ಓಕೆ ಓಕೆ ಅದೆಲ್ಲ ಗೈಡ್ಗಳು ಬರ್ತಾರೆ ಅದರಲ್ಲಿ.
ಹೌದು ಹೌದು.
ಓಕೆ ಓಕೆ ಇದ್ರಲ್ಲಿ ಸ್ವಲ್ಪ ಸೇಫ್ಟಿ ಜಾಸ್ತಿ ಇದೆ.
ಹಾಂ, ಇದು ಒಬ್ಬರು
ಇದು ಒಬ್ಬರೇ ಹೋಗೋದು. ಹಾಂ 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 ಸೊ ಈ ಥರ ಗ್ರೂಪಲ್ಲೂ ಕರ್ಕೊಂಡು ಹೋಗ್ತೀರಾ?
ಹಾಂ, ಗ್ರೂಪಲ್ಲಿ ಹೋಗೋದು ಅದು ದೊಡ್ಡದು, ಅದು ಕಂಟ್ರಿ ಬೋಟ್ ಅಂತ ಹೇಳಿ,
ಹಾಂ, ದೊಡ್ಡದು ಅದು ಕಂಟ್ರಿ ಬೋಟು. ಇದಕ್ಕೆ ಇದಿರಲ್ಲ, ಏನೋ ಮೋಟ್ರ್ ಇರಲ್ಲ.
ಮೋಟ್ರ್ ಇಲ್ಲ, ಸೆಲ್ಫ್.
ಹಾಂ ಹಾಂ ಸೆಲ್ಫು.
ಹೌದು,
ಓಕೆ ಓಕೆ ಅದನ್ನು ಯಾರು ಯಾರು ಕೂತ್ಕೊಂಡಿರ್ತಾರೆ ಅವರೇ ಮಾಡೋದಾ?
ಹಾಂ, ನಾವು ಕರ್ಕೊಂಡು ಹೋಗ್ತೀವಿ.
ನೀವು ನೀವೇ ಕರ್ಕೊಂಡು ಹೋಗ್ತೀರಾ?
ನಿಮಗೆ ಬೇಕಾದ್ರೆ ಪ್ಯಾಡ್ಲ್ ಸಹ ಇದೆ, ನೀವು ರೋ ಮಾಡೋದಾದರೆ.
ಹಾಂ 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 ಓಕೆ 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 ಎಷ್ಟು ಜನ ಕೂರ್ಬೋದು ಅದರಲ್ಲಿ?
ಯಾವುದು ಅದರಲ್ಲಿ ಒಂದು ಹತ್ತು ಹತ್ತು ಜನ, ಆ ಬೋಟಲ್ಲಿ ಒಂದು ಹತ್ತು ಜನ, ಅದರಲ್ಲಿ ಒಂದು ಹತ್ತು ಹದಿನಾಲ್ಕು ಹದಿನೈದು ಜನ, ಆ ಬೋಟಲ್ಲಿ ಒಂದು.
ಇದರಲ್ಲಿ ಒಂದು ಹತ್ತು ಜನ ಕೂರ್ಬೋದಾ? ಹತ್ತು. ಹಾಂ ಓಕೆ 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 ಎಲ್ಲ ಸೈಜು ಇದೆ, ಎಲ್ಲ ಸೈಜು ಇದೆ.
ಹೌದು, ಎಲ್ಲ ಸರ್.
ಇದು ಟೈಮಿಂಗ್ಸ್ ಏನಿರುತ್ತೆ?
ಬೆಳಗ್ಗೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆ ತನಕ ಇದೆ.
ಹಾಂ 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 ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಏಳು ಗಂಟೆವರೆಗೂ.
ಹೌದೌದು, ಅಂದರೆ ಟೈಮಿಂಗ್ ಇರುತ್ತೆ, ಹೈ ಟೈಡ್ ಲೋ ಟೈಡ್ ಅಂತ ಇರುತ್ತೆ.
ಹಾಂ ಹಾಂ ಹಾಂ
ನಿಮ್ಗೆ ಈಗ ಹೈ ಟೈಡ್ ಇದೆ, ನಿಮಗೆ ನೋಡಿ ಸ್ವಲ್ಪ ಹೊತ್ತು ಬಿಟ್ಟು ಹೈ ಅಂದರೆ ಈಗ ಲೋ ಟೈಡ್ ಇದೆಯಲ್ಲ, ಈಗ ಸ್ವಲ್ಪ ಹೊತ್ತು ಬಿಟ್ಟು ಹೈ ಟೈಡ್ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ
ನಿಮ್ಗೆ ಮ್ಯಾಂಗ್ರೋವ್ ಒಳಗಡೆ ಹೋಗ್ಬೇಕಂತ ಹೇಳಿದ್ರೆ ಹೈ ಟೈಡ್ ಇರಬೇಕು.
ಹಾಂ ಹೈಟ್ರೈಡ್ ಇರಬೇಕು.
ಹಾಂ, ನೀರು ಜಾಸ್ತಿ ಅಂದರೆ ಈಗ ಅಲ್ಲಿ ಬೇರೆ ಇದೆ ನೋಡಿ, ಅಂದರೆ ಇನ್ನೊಂದು ಎರಡು ಮೂರು ಫೀಟ್ ಮೇಲೆ ಬರುತ್ತೆ, ಅಷ್ಟು ಒಳಗಡೆ ಎಲ್ಲ ಹೋಗಿ ಒಂದು ಒಳಗಡೆ ಹೋಗ್ಬೇಕಂತ ಹೇಳಿದ್ರೆ ಹೈ ಟೈಡ್ ಇರುತ್ತೆ.
ಹೈಟ್ರೈಡ್ ಅಂದರೆ ಸ್ವಲ್ಪ ನೀರು ಜಾಸ್ತಿ ಇರಬೇಕು. ಓಕೆ ಓಕೆ ಹಾಂ ಹಾಂ ಓಕೆ ಈ ಜಾಗ ಯಾವುದು?
ಇದು ಸಾಲಿಗ್ರಾಮ, ಝೋನ್ ಫಿಫ್ಟಿ ಒನ್ ಕೋಡಿ ಕಾಯಕ್ ಪಾಯಿಂಟ್ ಅಂತ ಇದೆ ಸರ್.
ಹಾಂ ಹಾಂ ಸಾಲಿಗ್ರಾಮ ಎಲ್ಲಿ ಬರುತ್ತೆ ಈ ಸಾಲಿಗ್ರಾಮ ಇದು?
ಸಾಲಿಗ್ರಾಮ ಇದು ಬ್ರಹ್ಮಾವರ ತಾಲೂಕು, ಉಡುಪಿ ಕುಂದಾಪುರ ಮಧ್ಯದಲ್ಲಿ ಬರುತ್ತೆ.
ಹಾಂ, ಉಡುಪಿ ಕುಂದಾಪುರ ಮಧ್ಯದಲ್ಲಿ ಬರುತ್ತೆ.
ಮಧ್ಯದಲ್ಲಿ ಸೆಂಟರ್ ಎನ್ ಎಚ್ ಇಂದ ಒಂದು ಕಿಲೋಮೀಟರ್ ಒಳಗಡೆ ಇರುತ್ತೆ.
ಓಕೆ ಓಕೆ
ನೀವು ಜಾಸ್ತಿ ಒಳಗಡೆ ಬರಬೇಕಂತನೂ ಇಲ್ಲ, ಈಸಿ ಇದೆ.
ಹಾಂ ಹಾಂ ಓಕೆ ಓಕೆ
ಅಂದರೆ ಮಧ್ಯದಲ್ಲಿ ಇದೊಂದು ಅಡ್ವೆಂಚರ್ ಮಾಡ್ಕೊಂಡು ಹೋಗ್ಬೋದು.
ಹಾಂ, ವರ್ಷದಲ್ಲಿ ಎಲ್ಲ ಟೈಮು ಬರ್ಬೋದಾ ಇಲ್ಲಿ?
ಈಗ ಎಲ್ಲ ದಿನ ಇರುತ್ತೆ, ಅಂದರೆ ಎಲ್ಲ ದಿನ ಬರ್ಬೋದು, ಬಟ್ ಅಂದರೆ ನೀವು ಕಾಲ್ ಮಾಡ್ಕೊಂಡು ಬರ್ಬೇಕು.
ಹೇಗಿರುತ್ತೆ? ಈ ನೀರು ಜಾಸ್ತಿ ಇರುತ್ತೆ, ಕಡಿಮೆ ಇರುತ್ತೆ, ಆ ರೀತಿ ಏನಿಲ್ಲ? ಕಾಲ್ ಮಾಡ್ಕೊಂಡು ಬರಬೇಕು.
ಹೌದೌದು, nine five three eight nine four seven six eight one, Vinay.
ತಮ್ಮ ನಂಬರ್ ಹೇಳ್ಬಿಡಿ. ತಮ್ಮ ಹೆಸರು? Vinay ಅಂತ.
ಹೌದು, ಹಾಂ, ಕಾಲ್ ಮಾಡ್ಕೊಂಡು ಎಲ್ಲ ಹೇಳ್ಕೊಡ್ತೀವಿ.
ಓಕೆ, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಕೊಂಡು ಬಂದರೆ ಆಗುತ್ತೆ. ಸೊ ನೀವು ಯಾವ ಟೈಮಲ್ಲಿ ಬರಬೇಕು ಎಲ್ಲನೂ ಹೇಳ್ಬಿಡ್ತೀರಾ? ಓಕೆ ಓಕೆ ಪ್ರೈಸು ಗೀಸು ಎಲ್ಲ ಹೇಳ್ತೀರಲ್ಲ?
ಅದನ್ನು ಹೇಳ್ತೀನಿ.
ಓಕೆ
ನಿಮಗೆ ಫೋಟೋ ಶೂಟ್ ಮಾಡ್ಕೊಡೋದಾದ್ರೆ ವುಡನ್ ಬ್ರಿಡ್ಜ್ ಇದೆ, ಮತ್ತು ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಬೇಕಾದರೆ ಇದು ವುಡನ್ ಬ್ರಿಡ್ಜ್ ಎಲ್ಲ.
ಹಾಂ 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 ಹಾಂ
ಮತ್ತೆ ಪ್ರೀ ವೆಡ್ಡಿಂಗ್ ಶೂಟಲ್ಲಿ ಬೋಟಲ್ಲಿ ಸಹ ಕರ್ಕೊಂಡು ಹೋಗ್ತೀವಿ ಹಾಗೆ.
ಓ, ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡ್ತೀರಾ? ಓಕೆ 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 ನೀವು ಏನು ಬೇಕು ಅರೇಂಜ್ ಮಾಡ್ಕೊಡ್ತೀರಾ, ಅವ್ರು ಬಂದು ಶೂಟ್ ಮಾಡ್ಕೋಬೋದು.
ಹೌದು ಹೌದು, ಪ್ರೀ ಎಲ್ಲ. ಹಾಂ, ಹೌದು ಹೌದು ಹೌದು.
ಓಕೆ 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 ಓಕೆ
ಈಗ ಫ್ಯಾಮಿಲಿಯವ್ರಿಗೆ ಬೇಕು, ಖಾಲಿ ಬೋಟಲ್ಲಿ ಹೋಗ್ಬೇಕಂತ ಹೇಳಿದ್ರೆ ಸಹ ನಾವು ಬೋಟಲ್ಲಿ ಕರ್ಕೊಂಡು ಹೋಗ್ತೀವಿ.
ಹಾಂ, ಬೋಟಲ್ಲಿ ಹಾಂ ಕರ್ಕೊಂಡು ಹೋಗ್ತೀರಾ?
ಬೋಟಲ್ಲಿ ಇದೆಯಲ್ಲ, ಅಲ್ಲಿ ಹಾಂ.
ಓಕೆ ಓಕೆ ಓಕೆ
ಮತ್ತು ಕೆಲವು ಸ್ಟೇ ಎಲ್ಲ ಬೇಕಂತ ಹೇಳಿದ್ರೆ ನಮ್ಮದು ಸ್ಟೇ.
ಓ, ಸ್ಟೇನೂ ಸಿಗುತ್ತೆ.
ಹೌದು, ಇಲ್ಲಿ ಉಡುಪಿಯಿಂದ ಒಂದು ಇಪ್ಪತ್ತೈದು ನಿಮಿಷ, ಮೂವತ್ತು ನಿಮಿಷ ಅಷ್ಟೇ.
ಉಡುಪಿಯಿಂದ ಎಷ್ಟು ದಿವಸ ಆಗುತ್ತೆ ಇದು? ಏ, ಮೂವತ್ತು ನಿಮಿಷ ಅಷ್ಟೇ. ಉಡುಪಿಯಿಂದ ಒಂದು ಮೂವತ್ತು ನಿಮಿಷ ಅಷ್ಟೇ, ಅರ್ಧ ಗಂಟೆ.
ಅರ್ಧ ಗಂಟೆ, ಹಾಂ, ಅರ್ಧ ಗಂಟೆ ರೀಚ್ ಆಗ್ಬೋದು, ರೀಚ್ ಆಗ್ಬೋದು.
ಓಹೋ, ಓಕೆ ಓಕೆ ಅರ್ಧ ಗಂಟೆಲಿ ಈ ಜಾಗಕ್ಕೆ ರೀಚ್ ಆಗಿಬಿಡ್ಬೋದು.
ಹೌದು.
Okay okay. So ನೋಡಿದ್ರಲ್ವಾ ಡೀಟೇಲ್ಸ್ ಅಂತ ನಾನು ಕೊಟ್ಟಿದ್ದೀನಿ. ಒನ್ ಅವರ್ದಲ್ಲೇ ಈ ಥರ ಐತೆ ಅಂತ ಅಂದ್ಕೊಂಡಿದ್ದೆ ನಾನು. ಉಡುಪಿ ಹತ್ರನೂ ಐತೆ. ಸೊ ಬೇಕು ಅಂದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಬನ್ನಿ, ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಸೊ ನಾವು ಮಾಡ್ತೀವಿ ಇವಾಗ, ಸಂಭವ ಶುರು ಮಾಡವ. ಕಯಾಕಿಂಗ್ ಮಾಡೋಕ್ಕೆ ಹುಲಿ ರೆಡಿ ಆಯಿತು. ಸೊ ಎಲ್ಲ ಪ್ಯಾಕಿಂಗ್ ಮಾಡ್ಕೊಂಡು ಈಜು ಹೊಡಿಯೋಕ್ಕೆ ಬರಲ್ಲ ನೋಡವ. ಇಷ್ಟು ಜನ ಅವರೇ, ಯಾರು ಕಾಪಾಡ್ಕತ್ತಾರೆ. ಮಾಮು ಬರ್ತದ ಮಾಮ ನಿಂಗೆ ಈಜು ಹೊಡಿಯೋದು?
ಖಂಡಿತವಾಗ್ಲೂ ಬರಲ್ಲ ದೇವರು.
ಸರಿ, ಇಷ್ಟು ಜನ ಅವರೇ ಕಾಯ್ಕತ್ತಾರವಾ. ಟ್ರೈನಿಂಗ್ ಕೊಡ್ತಾ ನೋಡ್ಕೊಳ.
ಹ್ಞೂ,
ಹಾಂ,
ಎರಡು ಕಡೆ ರೋ ಮಾಡಿದ್ರೆ ಬೋಟ್ ಸ್ಟ್ರೈಟ್ ಆಗೋದು.
ಸ್ಟ್ರೈಟ್ ಹೋಗ್ಬೇಕು. ಹಾಂ,
ನಿಮಗೆ ರೈಟ್ ಹೋಗ್ಬೇಕಂದ್ರೆ ಲೆಫ್ಟ್ ಮಾತ್ರ ಪೆಡಲ್ ಮಾಡಿದ್ರೆ, ಲೆಫ್ಟ್ ಹಾಂ ಲೆಫ್ಟ್ ಪೆಡಲ್ ಮಾಡಿದರೆ, ಲೆಫ್ಟ್ ಹೋಗ್ಬೇಕಂದ್ರೆ ರೈಟ್ ಮಾತ್ರ ಪೆಡಲ್ ಮಾಡಿದ್ರೆ.
ರೈಟ್ ಹೋಗ್ಬೇಕಾದ್ರೆ ಲೆಫ್ಟ್ ಟರ್ನ್ ಮಾಡಬೇಕು. ಓಕೆ. ಹಾಂ, ಉಲ್ಟಾ.
ಹಾಂ, ಇನ್ ಕೇಸ್ ಏನಾದರೂ ಸ್ಟಕ್ ಆದರೆ ಪೆಡಲ್ ಉಲ್ಟ ಇಟ್ಕೊಂಡು ರಿವರ್ಸ್ ಮಾಡಬೇಕು.
ಹಾಂ ಹಾಂ, ಓಕೆ. ಓ, ಉಲ್ಟಾ ಬೇರೆ ಆಗುತ್ತಾ ಇದು?
ಸ್ಟಾಪ್ ಮಾಡಲಿಕ್ಕೆ ಅಂದರೆ ಸ್ಟಕ್ ಆದರೆ, ಹಾಂ ಸ್ಟಕ್ ಆದರೆ ಹಾಂ ಫಾರ್ವರ್ಡ್ ಮಾಡಿದರೆ ಮುಂದೆ ಹೋಗುತ್ತೆ.
ಹಾಂ, ಇದು ಇದು ಸ್ಟ್ರೈಟಾ? ಹಾಂ, ಇದು ಮುಂದೆ ಹೋಗುತ್ತೆ ಹೇಗೆ? ಹಾಂ, ಹಲೋ.
ಇನ್ ಕೇಸ್ ಏನಾದರೂ ಸ್ಟಾಪ್ ಮಾಡಲಿಕ್ಕೆ ಟೂ ಸೆಕೆಂಡ್ ಈ ಕಡೆ ಮಾಡಬೇಕು, ಟೂ ಸೆಕೆಂಡ್ ಈ ಕಡೆ ಮಾಡಬೇಕು.
ಹಾಂ, ಓಕೆ. ನೋಡ್ಕೊಂಡಮ್ಮಮ್ಮ
ನೀನು ನೋಡ್ಕೊಳಪ್ಪ.
ಬಾಪ, ಹೋಯ್ತಾ ಇದೀವಿ ಇವಾಗ.
ಕಾಲ್ ಮೇಲೆ ಹಾಕಿ.
ಹಾಗ
ಓಕೆ, ಬನ್ನಿ. ನೀವು ಬ್ಯಾಕಲ್ಲಿ ಕೂತ್ಕೊಳ್ಳಿ, ಇವ್ರು ಫ್ರಂಟಲ್ಲಿ ಕೂತ್ಕೊಳ್ಳಿ.
ಈಗ ಇಲ್ಲಿ ಕೂತ್ಕೊಳ್ಳ.
ಇವ್ರು ಕೂತ್ಕೊಳ್ಳಿ ಅಂತ.
ಹಾಂ, ಕುತ್ಕಪ್ಪ. ನಮ್ಗೆ ನಾನು ದಪ್ಪ ಇದ್ದೀನಿ, ಕುತ್ಕೊಂಡ ಆಮೇಲೆ ಮೂಕು ಎತ್ಕೊಬಿಟ್ಟದು. ಪ್ರವೀಣ.
ಹ್ಞೂ, ಜೈ ಬಜರಂಗ ಬಲಿ.
ಹಾಂ, ಜೈ ಬಜರಂಗ ಬಲಿ ಅಷ್ಟೇ.
ಇವತ್ತು ಇವತ್ತು ಯಾರು ಬಲಿ ನೋಡೋಣ.
ಯಾರು ಬಲಿ ಅಂತ?
ಹಾಂ ಹಾಂ.
ಹಾಂ, ಕುತ್ಕೊಂಬಿಟ್ಟೆ ಗುರು. ಮುಳುಗಿಲ್ಲ ಅಲ್ವಾ?
ಯಾವ ಕಡೆಗೆ ಹೋಗ್ಬೇಕು?
ಸುಮ್ಮನೆ ಹೋಯ್ತಾ ಇರು.
ಎಂತೆಲ್ಲ ಮಾಡ್ತಾನೆ.
ಓಹೋ, ಇಲ್ಲಿ ಏನು ಗುರು ಬೇರೆ ಪ್ರಪಂಚನೇ ಐತೆ. ಹೋಯ್ತಾ ಇರೋ ಸುಮ್ಮನೆ ಐತೆ ಇವಾಗ ನಮ್ಮದೇ ಪ್ರಪಂಚ. ನಾ ಡ್ರೈವರ, ನೀ ನನ್ನ ಲವ್ವರ.
ಸರ್ ಯಾವ ಪಾಯಿಂಟು? ಇಲ್ಲಿಗೋಣ,
ಆ ಕಡೆ ಕೊಡಿ ಹತ್ರಕ್ಕೆ.
ಅವ್ರ ಹತ್ರಕ್ಕೆ ಬಂದ್ಬಿಡ್ತಾರೆ ಈಗ. ಬಾ, ನಾವು ಕಡೆ ಗೊತ್ತಿದೆ.
ಸೊ ಒಂದು ಪೊದೆ ಒಳಗೆ ಹೋಗ್ತಾ ಇದ್ವಿ. ಡ್ರೋನ್ ವ್ಯೂ ಅಲ್ಲೆಲ್ಲ ನೋಡ್ತು ಅಂದರೆ ಕರ್ನಾಟಕ ಮ್ಯಾಪ್ ರೀತಿ ಕಾಣಿಸುತ್ತಂತೆ. ನಾನು ಲೋ ಬಜೆಟ್ ಯೂಟ್ಯೂಬರು, ಡ್ರೋನ್ ಎಲ್ಲ ಇಲ್ಲ. ಸೊ ಹಿಂಗೆ ನೋಡ್ಕೊಬಿಡವ.
ಯಾಕೆ ಈ ಕಡೆ ಬರಲ್ಲ ಅಂತೀರಾ?
ಸೊ ಬ್ಯಾಕ್ಗ್ರೌಂಡಲ್ಲಿ ನೋಡಿ ಒಂದು ಸಖತ್ ಗಲ್ಲಿ ರೀತಿ ಇತ್ತು, ಅದ್ರಲ್ಲಿ ಪಾಸ್ ಮಾಡ್ಕೊಬಂದು ಇವಾಗ ಈ ರೀತಿ ಐತೆ. ಸಖತ್ತೈತೆ ಮಾತ್ರ. ಬಿಸಿಲಲ್ಲಂತೂ ಜಾಸ್ತಿ ನೀರಿರಲ್ಲ. ಸೊ ಸಂಜೆ ಆಗ್ತಾ ಆಗ್ತಾ ಇಲ್ಲ, ಬೆಳಗಿನ ಜಾವದಲ್ಲೇ ಜಾಸ್ತಿ ನೀರು, ಆವಾಗಲೇ ಮಾಡೋಕ್ಕಾಗೋದು.
ಹಲೋ,
ಲೇ ಇಲ್ಲಿ ಫೋನಲ್ಲಿ ಮಾತಾಡ್ಬೇಡ ಕಣೋ, ಭಯ ಆಯ್ತದೆ. ಸಖತ್ ಎಕ್ಸ್ಪೀರಿಯನ್ಸ್ ಮಾತ್ರ. ಇಲ್ಲಿ ನೋಡಿ ಅಂತೂ ಈ ಪ್ಲೇಸ್ ಅಂತೂ ಬೇರೆ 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 ಲೆವೆಲಲ್ಲಿ ಐತೆ. ಇಲ್ಲಿ ಇವನ್ ಹೆಣ್ಮಕ್ಳು ಆಟ ಆಡ್ಬೋದು, ಆ ರೇಂಜಲ್ಲಿ ಐತೆ. ಮುಂದೆ ಫೋಟೋ ಶೂಟ್ ನಡೀತೈತೆ.
ಇದೇನೋ ಹೋಯ್ತೈತೆ ನೋಡಿ ಇಲ್ಲಿ.
ಹೋಗಲಿ ಹೋಗಲಿ, ಯಾವುದೋ ಏಡಿ ಗಿಡಿ ಆ ರೀತಿದೇನೋ ಇರಬೇಕು.
ನಾವಿಕನಿಲ್ಲದ ದೋಣಿದು ಒಂಟಿ ಸಾಗುವ ಯಾತನೆಯು. ಮಗ ಲೆಫ್ಟ್ ಕೊಡ್ಕೋ, ಲೆಫ್ಟ್ ಓನ್ಲಿ ಲೆಫ್ಟ್ ಈ ಕಡೆ.
ಹೆಂಗೆ ಅಂದರೆ ಇದು ಲೆಫ್ಟ್ಗೆ ಹೋಗ್ಬೇಕಂದ್ರೆ ರೈಟ್ ಕೊಡ್ಕೋಬೇಕು, ರೈಟ್ಗೆ ಹೋಗ್ಬೇಕು ಅಂದ್ರೆ ಲೆಫ್ಟ್ ಕೊಡಿಬೇಕು, ಆ ರೀತಿ.
ಹ್ಞೂ ಅಮೇಜಿಂಗ್ ಎಕ್ಸ್ಪೀರಿಯನ್ಸ್ ಐತೆ, ತುಂಬ ಚೆನ್ನಾಗಿತ್ತು.
ಅಮೇಜಿಂಗ್.
ಸುಖ ಒಳ್ಳೇದು, ಈ ಥರ ಇದ್ದರೆ ಚಂದ ಜೀವನ, ಹಿಂಗೇ ಇರಬೇಕು.
ಜೀವನ ಹಿಂಗೆ ಇರಬೇಕು, ಏನು ಗೇಮ್ ಗೇಮೇ ಮಾಡಬಾರ್ದು.
ಏ ಗೇಮೆ ಗೇಮ್ ಏನಿಲ್ಲ, ಬದಿಗೆ ಹೋಗಿ ಸಿಗಕತ್ತೈತೆ. Driver please take it.
ಓಹೋ ಸಾಕತ್ತು ಗುರು, ಮಾತೇ ಇಲ್ಲ, ಒಲ್ಲಿ ಆಡು.
ಹಾಯ್ ಮಗ, ಇರೋ ರೈಟ್ಗೆ ಹೋಗ್ತೈತೆ ಕಣ, ಕಟ್ ಮಾಡ್ಕೊಳಕ್ಕೆ ಕಣ ಅದು.
ಏನು ಮಾಡ್ತಿಲ್ಲ ಗುರು, ನಿನಗೆ ಕೊಟ್ಬಿಟ್ಟು ಏನು. ವ್ಯೂ ನೋಡಿ ಇಲ್ಲಿ ಎಂಥ ಕ್ರೇಜಿ ವ್ಯೂ. ಅಯ್ಯಪ್ಪ, ಏ ಓಡ್ಸಪ್ಪ ಡ್ರೈವರು, ನಾ ಡ್ರೈವರ ನೀ ನನ್ನ ಲವ್ವರ, ಯಾವುದೇ ಕಾರಣಕ್ಕೂ ಬೆಳೆಸ್ಬೇಡ ಗುರು. ಸೊ ನಮ್ಮದು ಬ್ಯಾಕಪ್ ಬೋಟ್ ಒಂದು ಬತ್ತೈತೆ ಫಿಶಿಂಗಿಗೆ. ಹಾಯ್ ಮಾಮು,
ಹಾಯ್ ಪ್ರವೀಣ್, ಇಲ್ಲೇ ಇಲ್ಲೇ ಮೀನು ನೋಡುವ ಅಂತ ಬಂದೀವಿ, ಕುಂದಾಪುರದ ಮೀನುಗಳು.
ಇಲ್ಲೇ ಮೀನು ಎರಡು ಕಾಲಿರೋ ಮೀನು ಐತಂತೆ ಬಂದಿದ್ದೀವಿ ಹಿಡ್ಕೋ ಹೋಗೋ ಅಂತ.
ರವಿ ಈ ಕಡೆ ಸೇರ್ಬೇಡಿ ಚಿನ್ನ, ಒಂಚೂರು ರೈಟಿಗೆ
ಸಖತ್ ಎಕ್ಸ್ಪೀರಿಯನ್ಸ್ ಗುರು. ಹೋಗ್ಲಿ ಬಾಗುರು, ಹೋಯ್ತಾ ಇರ್ಲಿ ಬಾಗುರು. ಏನ್ ಗುರು ಇದು ತ್ರೀ ಸಿಕ್ಸ್ಟಿ ಡಿಗ್ರಿಲಿ ಡ್ರೋನ್ ಇದ್ದಿದ್ರೆ ನಮ್ಮ ಹತ್ರ ಅದ್ದೂರಿ ಮಾತ್ರ. ಡ್ರೋನ್ ಇದ್ದಿದ್ರೆ ಓಯ್ ಓಯ್ ಬಗ್ಬೇಡ,
ಹಾಯ್ ಮಾಮ್ಸ್. ಏನಿಲ್ಲ ಬಿಡ,
ಮಿಸ್ಸೇ ಮಾಡ್ಕೋಬಾರ್ದು ಈ ಆಪರ್ಚುನಿಟಿನ ಅಲ್ಲ ಮಮ್ಮ.
ನಿಧಾನ್ಸಣ ನೋಡ್ಕೊಂಡು ಹೊಡಿಯೋಣ, ಸುಮ್ಮನೆ ಸಿಕ್ಕಾಪಟ್ಟೆ ಹೊಡಿತೀಯಲ್ಲ ಅಣ್ಣ ನೀನು.
ನೀರು ಬೇಕು, ನೀರು ಬೇಕಾ ಕುಡಿಲಿಕ್ಕೆ?
ನಾನು ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೂ ಹೇಳಿದ್ದೆ, ಇವಾಗಲೂ ಹೇಳ್ತಾ ಇದೀನಿ, ನೀವೇನಾದ್ರೂ ಉಡುಪಿಗೆ ಬಂತು ಅಂದ್ರೆ ಈ ಎಕ್ಸ್ಪೀರಿಯನ್ಸ್ ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಕಯಾಕಿಂಗ್ ಮಾಡ್ತಾ ಈ ಮ್ಯಾಂಗ್ರೋವ್ ಫಾರೆಸ್ಟ್ ನ ಒಂದ್ ಸುತ್ತ ಆಗ್ತಾ ಇದ್ರೆ ಸ್ವರ್ಗ ಬೇರೆ ಕಡೆ ಎಲ್ಲೂ ಇಲ್ಲ, ಇಲ್ಲೇ ಇದೆ ಅಂತ ಗೊತ್ತಾಗ್ಬಿಡುತ್ತೆ. ನೀವು ನಮ್ ತರನೇ ಸ್ವರ್ಗ ನೋಡ್ಬೇಕು ಅಂತಂದ್ರೆ ಝೋನ್ ಫಿಫ್ಟಿ ಒನ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲೆ ಅವ್ರ ನಂಬರ್ ಕಾಣಿಸ್ತಾ ಇದೆ ನಿಮ್ಗೆ. ನಿಮ್ಗೆ ಏನೇ ಡೌಟ್ ಇದ್ರು ಅವ್ರ ಇನ್ಫಾರ್ಮೇಶನ್ ಕೊಡ್ತಾರೆ. ವಿನಯ್ ಅಂತ ಅವ್ರ ಹೆಸರು. ಪ್ರೈಸ್ ಎಲ್ಲ ತುಂಬಾ ಕಡಿಮೆ ಇದೆ. ನೆಕ್ಸ್ಟ್ ಟೈಮ್ ನೀವು ಉಡುಪಿ ಸೈಡ್ ಬಂದಾಗ ನಾವು ನೋಡಿ ಸ್ವರ್ಗನ ನೀವು ನೋಡ್ಕೊಂಡೋಗಿ.